ಸ್ನೇಹಿತರೆ, ನಾಳೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರದ ದಿನ. ಈ ದಿನ ಪೌರ್ಣಮಿ ಇದೆ. ಹಾಗೆ ಈ ದಿನ ರಾಖಿ ಪೌರ್ಣಮಿಯನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ರಾಖಿ ಪೌರ್ಣಮಿಯನ್ನು ನಾವು ಯಾವ ಸಮಯದಲ್ಲಿ ಆಚರಿಸಬೇಕು, ಯಾವ ಸಮಯದಲ್ಲಿ ರಾಖಿ ಕಟ್ಟಿದರೆ ಅಥವಾ ಕಟ್ಟಿಸ್ಕೊಂಡ್ರೆ ಅದ್ಭುತ ಶುಭ ಫಲಗಳು ನಮಗೆ ದೊರಕುತ್ತೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂತೆ ರಾಖಿನ ಯಾವ ಸಮಯದಲ್ಲಿ ಕಟ್ಟಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಯಾವ ಬಣ್ಣದ ವಸ್ತ್ರವನ್ನು ಧರಿಸಿದ್ರೆ ಇಡೀ ಸಂವತ್ಸರ ನಮಗೆ ವಿಜಯ ಲಭಿಸುತ್ತೆ, ಅದೃಷ್ಟ ಬರುತ್ತೆ, ಹಾಗೆ ವಿಷ್ಣುವಿನ ಅನುಗ್ರಹ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗಲಾದರೂ ಸರಿ ನಾವು ಹಬ್ಬ ಹರಿದಿನ ಅಥವಾ ವ್ರತಗಳು ನೋಮುಗಳು ಮಾಡ್ತಾ ಇದ್ದೀವಿ ಅಂದಾಗ ಅಲ್ಲಿ ನಮಗೆ ಭದ್ರಕಾಲ ಇಲ್ದಂಥ ಸಂದರ್ಭದಲ್ಲೇನೆ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಈ ಭದ್ರಕಾಲ ಅನ್ನೋದು ಕೇಡುಂಟು ಮಾಡುವಂಥ ಸಮಯ. ಈ ಕೇಡುಂಟು ಮಾಡುವಂಥ ಸಮಯಗಳಲ್ಲಿ ವ್ರತಗಳು, ನೋಮುಗಳು, ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡಿದರೆ ಅದರಿಂದ ನಮಗೆ ಯಾವುದೇ ರೀತಿ ಫಲಿತಾಂಶಗಳು ದೊರೆಯೋದಿಲ್ಲ. ನಾವು ಮಾಡುವಂಥ ಪೂಜೆ, ಹಬ್ಬ ಹರಿದಿನ, ವ್ರತದ ಫಲಿತಾಂಶ ಪೂರ್ತಿಯಾಗಿ ಸಂಪೂರ್ಣವಾಗಿ ನಮಗೆ ಫಲ ದೊರಿಬೇಕು ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಪ್ರಕಾರದಲ್ಲಿ ನಾವು ಆ ಸಮಯಕ್ಕೆ ಸರಿಯಾಗಿ ನಾವು ಮಾಡಬೇಕಾಗತ್ತೆ. ಹಾಗಿದ್ರೆ ಈ ಭದ್ರಕಾಲ ಅಂದರೆ ಏನು, ಅದರ ಅರ್ಥ ಏನು ಅಂತ ತಿಳ್ಕೊಳೋದಾದ್ರೆ, ಸೂರ್ಯ ಭಗವಾನರ ಮಗಳ ಹೆಸರು ಭದ್ರ ಅಂತ ಹೇಳಲಾಗುತ್ತೆ. ನವಗ್ರಹಗಳಲ್ಲಿ ಶನೇಶ್ವರನಿಗೆ ಈ ಭದ್ರ ಸಹೋದರಿ ಆಗ್ತಾಳೆ. ಈ ಭದ್ರ ಹುಟ್ಟುವಾಗ್ಲೇನೆ ಇಡೀ ಪ್ರಮ ಪ್ರಪಂಚವನ್ನ ನುಂಗಬೇಕು ಅಂತ ಆಲೋಚನೆಯಲ್ಲಿ ಜನ್ಮಿಸಿದಳು ಅಂತ ನಮಗೆ ಪುರಾಣಗಳಲ್ಲಿ ಲಭಿಸುತ್ತೆ. ಈ ಭದ್ರಳನ್ನ ಬ್ರಹ್ಮದೇವರು ಶಾಂತಗೊಳಿಸಿದ್ರು ಶಾಂತಿಗೊಳಿಸಿದ್ರು ಅಂತ ಕೂಡ ಹೇಳಲಾಗುತ್ತೆ. ಆದ್ರಿಂದ ಯಾರಾದರೂ ಸರಿ ಈ ಭದ್ರಳಿಗೆ ಸಂಬಂಧಿಸಿದಂಥ ಒಂದು ಪ್ರತ್ಯೇಕ ಕಾಲವಿರುತ್ತೆ. ಆ ಕಾಲದಲ್ಲಿ ನಾವು ಅದನ್ನು ಭದ್ರಕಾಲ ಅಂತೀವಿ. ಆ ಭದ್ರಕಾಲದಲ್ಲಿ ಆ ಒಂದು ಭದ್ರ ತನ್ನ ತಲೆಯನ್ನ ಭೂಮಿ ಮೇಲೆ ಇಡ್ತಾಳಂತೆ. ಆ ಭೂಮಿ ಮೇಲೆ ಇಡುವಂಥ ಸಂದರ್ಭದಲ್ಲಿ ನೋಮ್ಗಳು, ಪೂಜೆಗಳು, ವ್ರತಗಳನ್ನ ಯಾವ ಕಾರಣಕ್ಕೂ ನಾವು ಆಚರಿಸೋ ಹಾಗಿಲ್ಲ. ಅಕಸ್ಮಾತ್ ನಾವು ಆಚರಿಸಿದ್ರು ಕೂಡ ಅದರಿಂದ ಯಾವುದೇ ರೀತಿ ಫಲಿತಾಂಶಗಳು ನಮಗೆ ದೊರೆಯೋದಿಲ್ಲ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ರಾಖಿ ಪೌರ್ಣಮಿ ದಿನ ನಮಗೆ ವಿಷ್ಣು ಶಕ್ತಿಯನ್ನು ಹೊಂದಬೇಕು. ನಾವು ರಾಖಿ ಕಟ್ತೇವೆ ಅಥವಾ ಕಟ್ಟಿಸ್ಕೋತೀವಿ ಅಂತಂದ್ರೆ ವಿಷ್ಣುವಿನ ಶಕ್ತಿ ಸಂಪೂರ್ಣವಾಗಿ ನಮಗೆ ದೊರಕಬೇಕು, ಇಡೀ ಸಂವತ್ಸರ ಪೂರ್ತಿಯಾಗಿ ವಿಷ್ಣುವಿನ ಅನುಗ್ರಹ ನಮಗೆ ಲಭಿಸ್ಬೇಕು ಅಂತಾನೆ ನಾವು ಈ ರಾಖಿ ಪೌರ್ಣಮಿಯನ್ನ ನಾವು ಒಂದು ರಕ್ಷಾ ಬಂಧನವಾಗಿ ಆಚರಿಸ್ತೀವಿ. ಹೀಗಿರ್ಬೇಕಾದ್ರೆ ಈ ಭದ್ರಕಾಲ ಇಲ್ಲದಂಥ ಸಮಯದಲ್ಲಿ ನಾವು ರಾಖಿ ಕಟ್ಟಬೇಕಾಗತ್ತೆ ಅಥವಾ ಕಟ್ಟಿಸ್ಕೊಳ್ಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಭದ್ರಕಾಲ ಯಾವಾಗಿದೆ ಅಂತಂದರೆ ಸೂರ್ಯೋದಯ ಸಮಯದಲ್ಲಿ, ಅಂದರೆ ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗುವ ಈ ಒಂದು ಭದ್ರಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ. ಈ ಎರಡೂ ಅಂದರೆ ಈ ಒಂದು ಐದು ಗಂಟೆ ಹದಿನೈದರಿಂದ ಬೆಳಗ್ಗೆ ಮಧ್ಯಾಹ್ನ ಒಂದು ಮೂವತ್ತೆರಡರೊಳಗಡೆ ನಾವು ಯಾವುದೇ ರೀತಿಯ ಈ ರಾಖಿಯ ಹಬ್ಬವನ್ನು, ರಾಖಿ ಕಟ್ಟುವಂಥದ್ದು, ಕಟ್ಟಿಸ್ಕೊಳ್ಳುವಂಥದ್ದು ಮಾಡೋ ಹಾಗಿಲ್ಲ. ಈ ಒಂದು ಸಮಯವನ್ನು ಅತ್ಯಂತ ಕೆಟ್ಟ ಕಾಲ ಸಮಯ, ಕೆಟ್ಟ ಸಮಯ ಅಂತ ಕೂಡ ಹೇಳಲಾಗುತ್ತೆ. ಇದ್ರೊಳಗೆ ಯಾರೂ ಕೂಡ ರಾಖಿ ಕಟ್ಟಬೇಡಿ ಅಥವಾ ಕಟ್ಟಿಸ್ಕೊಳ್ಬೇಡಿ. ತಿಳಿಯದೆ ಅಕಸ್ಮಾತ್ ಕಟ್ಟಿದ್ರು ಕೂಡ ಅದರಿಂದ ಯಾವುದೇ ರೀತಿ ಪ್ರಯೋಜನ ಅಂತೂ ಆಗೋದಿಲ್ಲ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಆದ್ರಿಂದ ಮಧ್ಯಾಹ್ನ ಒಂದು ಮೂವತ್ತೆರಡು ನಿಮಿಷಗಳ ನಂತರ ನಾವು ರಾಖಿ ಕಟ್ಟಿದರೆ ಅತ್ಯಂತ ಶುಭದಾಯಕವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿರುವಂತೆ ಮಧ್ಯಾಹ್ನ ಒಂದು ಮೂವತ್ತೆರಡು ನಿಮಿಷದ ನಂತರವೇ ನೀವು, ಅದರಲ್ಲೂ ಪ್ರತ್ಯೇಕವಾದಂಥ ಒಂದೆರಡು ಸಮಯಗಳಿದೆ, ಆ ಸಮಯವನ್ನು ತಿಳಿಸ್ಕೊಡ್ತೀನಿ. ಆ ಸಮಯದಲ್ಲಿ ನೀವು ರಾಖಿ ಕಟ್ಟಿದರೆ ಅದ್ಭುತವಾದ ಪ್ರಯೋಜನವನ್ನು ನೀವು ಪಡ್ಕೋತೀರ. ಈ ಪ್ರತ್ಯೇಕ ಸಮಯವನ್ನು ನಾವು ಪರಿಶೀಲಿಸಿದಾಗ ಮೊಟ್ಟ ಮೊದಲ ಸಮಯ ಅಂದರೆ ಅಪರಾಹ್ನ ಸಮಯ. ಒಂದು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಈ ಅಪರಾಹ್ನ ಸಮಯ ಪ್ರಾರಂಭವಾಗ್ತಾ ಇದೆ. ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಈ ಒಂದು ಪ್ರತ್ಯೇಕವಾದ ಅಪರಾಹ್ನ ಕಾಲವಿದೆ. ಈ ಪ್ರತ್ಯೇಕ ಸಮಯದಲ್ಲಿ ರಾಖಿ ಕಟ್ಟಿದರೆ ಅದ್ಭುತ ಫಲಿತಾಂಶ ದೊರಕುತ್ತೆ. ಅಲ್ಲದೆ ರಾಖಿ ಕಟ್ಟಲು ಇನ್ನೊಂದು ಸಮಯ ಇದೆ, ಆ ಕಾಲದ ಹೆಸರು ಪ್ರದೋಷ ಸಮಯ. ಈ ಸಮಯ ಕೂಡ ನಾವು ರಾಖಿ ಕಟ್ಟೋದಕ್ಕೆ ಒಂದು ಅದ್ಭುತವಾದಂಥ ಕಾಲ ಅಂತಲೇ ಹೇಳಲಾಗುತ್ತೆ. ಈ ಪ್ರದೋಷ ಸಮಯ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಸಾಯಂಕಾಲ ಆರು ಗಂಟೆ ಇಪ್ಪತ್ ಇಪ್ಪತ್ತಾರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೆ ಈ ಒಂದು ಪ್ರದೋಷ ಕಾಲ ಇರುತ್ತೆ. ಮಧ್ಯಾಹ್ನದಲ್ಲಿ ನೀವು ರಾಖಿ ಕಟ್ಟಬಹುದು ನೀವು, ಅಥವಾ ಈ ಒಂದು ಸಾಯಂಕಾಲ ಸಮಯದಿಂದ ರಾತ್ರಿ ಒಂಬತ್ತು ಹದಿನೈದರವರೆಗೂ ಕೂಡ ನೀವು ರಾಖಿಯನ್ನು ಕಟ್ಟಬಹುದು. ಈ ರಾಖಿ ಪೌರ್ಣಮಿ ದಿನ ಮಧ್ಯಾಹ್ನ ಒಂದು ಮೂವತ್ತೆರಡು ನಿಮಿಷದಿಂದ ರಾತ್ರಿ ಒಂಬತ್ತು ಹದಿನೈದು ನಿಮಿಷದ ಒಳಗೆ ನೀವು ರಾಖಿ ಕಟ್ಟುವಂತಹ ಒಂದು ಒಳ್ಳೆಯ ಕಾಲಗಳಿದೆ. ಈ ಸಮಯಗಳಲ್ಲಿ ತಿಳಿಸ್ಕೊ ತಿಳಿಸ್ಕೊಟ್ಟಿರುವಂತೆ ಆ ಪ್ರಕಾರದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಮಧ್ಯಾಹ್ನ ಒಂದು ಮೂವತ್ತೆರಡರ ಒಳಗೆ ನೀವು ಭದ್ರಕಾಲ ಪೂರ್ತಿಯಾಗೋ ಹೋಗೋದ್ರಿಂದ ಮಧ್ಯಾಹ್ನದ ನಂತರ ರಾತ್ರಿ ಒಳಗಡೆ ನೀವು ರಾಖಿಯನ್ನು ಕಟ್ಟಿಬಿಡಿ. ಹಾಗೆ ನೀವು ಇನ್ನೂ ಅದ್ಭುತವಾದಂಥ ಪ್ರಯೋಜನ ನಾವು ದೊರೀಬೇಕು, ರಾಖಿ ಕಟ್ಟಿದ ಪರಿಪೂರ್ಣ ಫಲಗಳು ಸಿಗಬೇಕು ಅಂದರೆ ನೀವು ಈ ಮಧ್ಯಾಹ್ನ ಇದೆ ನೋಡಿ, ಈ ಒಂದು ಅಪರಾಹ್ನ ಕಾಲ, ಈ ಕಾಲ ಇನ್ನೂ ಶುಭದಾಯಕ ಅಂತಲೇ ಹೇಳಲಾಗುತ್ತೆ. ಒಂದು ನಲವತ್ತ್ಮೂರರಿಂದ ನಾಲ್ಕು ಇಪ್ಪತ್ತರ ಒಳಗಡೆ ನೀವು ಕಟ್ಟಿಸ್ಕೊಂಡ್ರೆ ಅಥವಾ ಕಟ್ಟಿದರೆ ಒಳ್ಳೆಯದು. ಅಲ್ಲಾಗದೆ ಹೋದರೆ ನೀವು ಸಾಯಂಕಾಲ ಪ್ರದೋಷ ಕಾಲದಲ್ಲೂ ಕೂಡ ನೀವು ಕಟ್ಟಬಹುದು. ಹಾಗೆ ಈ ಎರಡು ಪ್ರತ್ಯೇಕ ಸಮಯದಲ್ಲಿ ರಾಖಿ ಕಟ್ಟಿಸ್ಕೊಂಡ್ರೆ ಅದ್ಭುತ ನಿಮ್ದಾಗತ್ತೆ. ರಾಖಿಯನ್ನ ಯಾರು ಯಾರಿಗಾದ್ರೂ ಬೇಕಾದರೂ ಕಟ್ಟಬಹುದು. ಕೇವಲ ಸಹೋದರಿಯರು ಸಹೋದರರಿಗೆ ಮಾತ್ರ ಕಟ್ಟಬೇಕಂತ ಏನಿಲ್ಲ.
ಇಂತಹ ಯಾವುದೇ ರೀತಿ ನಿಯಮವಿಲ್ಲ. ಇಡೀ ಸಂವತ್ಸರ ರಕ್ಷಣೆಯಿಂದ ಇರಬೇಕು ಅಂತ ನೀವು ಮನಸ್ಸಲ್ಲಿ ಭಾವಿಸ್ಕೊಂಡು ನೀವು ಯಾರಿಗಾದರೂ ಈ ರಾಖಿ ಕಟ್ಟಿದ್ರು ಕೂಡ, ಅದರಲ್ಲೂ ಈ ಸಮಯದಲ್ಲಿ ನೀವು ರಾಖಿ ಕಟ್ಟಿದ್ರು ಕೂಡ ತುಂಬಾ ಒಳ್ಳೆಯದಾಗತ್ತೆ, ತುಂಬ ಒಳ್ಳೆ ಫಲಿತಾಂಶ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನಾನು ತಿಳಿಸ್ಕೊಟ್ಟಂತೆ ಅಪರಾಹ್ನ ಕಾಲದಲ್ಲಿ, ಅಪರಾಹ್ನ ಸಮಯದಲ್ಲಿ ರಾಖಿ ಕಟ್ಟಿದರೆ ತುಂಬಾ ಒಳ್ಳೆಯ ಫಲಿತಾಂಶ ಇದೆ ಅಂತ ಹೇಳ್ಬಿಟ್ಟು ಗರ್ಜುಡು ಎಂಬ ಮಹರ್ಷಿ ಶಾಂತಿ ಕಮಲಾಕರ ಎಂಬ ಗ್ರಂಥದಲ್ಲಿ ರಚಿಸಿದ್ದಾರೆ. ಅಲ್ಲದೆ ರಾಖಿ ಪೌರ್ಣಮಿ ದಿನ ಪ್ರತ್ಯೇಕವಾದಂಥ ರಂಗಿನ ಬಟ್ಟೆಯನ್ನು ನಾವು ಧರಿಸ್ಬೇಕಾಗುತ್ತೆ. ಈ ರಂಗಿನ ಬಟ್ಟೆಯನ್ನು ನಾವು ಧರಿಸೋದ್ರಿಂದ ಅದೃಷ್ಟ, ಐಶ್ವರ್ಯ ನಮ್ಮದಾಗತ್ತೆ, ವಿಷ್ಣುವಿನ ಅನುಗ್ರಹ ಕೂಡ ನಮಗೆ ಸಿಗುತ್ತೆ, ಅದರ ಜೊತೆಗೆ ಚಂದ್ರನ ಅನುಗ್ರಹ ಕೂಡ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಆ ಬಟ್ಟೆ ಯಾವ ಕಲರ್ ಅಂತಂದರೆ ಬಿಳಿ ಬಣ್ಣ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ, ರಾಖಿ ಹಬ್ಬದ ದಿನ ವೈಟ್ ಕಲರ್ ಬಟ್ಟೆಯನ್ನು ಧರಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ಮೇನ್ ಕಾರಣ ಏನಂದರೆ, ಸೋಮವಾರದ ದಿನ ರಾಖಿ ಹಬ್ಬ ಬಂದಿದೆ. ಸೋಮವಾರದ ಅಧಿಪತಿ ಚಂದ್ರನಾಗಿರೋದ್ರಿಂದ, ಸೋಮವಾರ ಚಂದ್ರನ ಅಧಿಪತಿ ಆಗಿರೋದ್ರಿಂದ, ಚಂದ್ರನ ಬಣ್ಣ ಬಿಳಿ ಆಗಿರೋದ್ರಿಂದ, ಚಂದ್ರನಿಗೆ ಬಿಳಿ ಬಣ್ಣ ಇಷ್ಟವಾಗಿರೋದ್ರಿಂದ ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಉತ್ತಮ ಫಲಿತಾಂಶ ದೊರೆಯುತ್ತೆ. ಅಲ್ಲದೆ ಅಲ್ಲದೆ ಇದ್ದರೆ ಯಾವ ಬಣ್ಣದ ಬಟ್ಟೆ ಬೇಕಾದರೂ ನೀವು ಧರಿಸಿ, ಆದರೆ ಒಂದು ಬಿಳಿ ಕರ್ಚೀಫ್ ಆದರೂ ಕೂಡ ನೀವು ನಿಮ್ಮ ಜೊತೆ ಇಟ್ಕೊಂಡ್ರೆ ತುಂಬಾ ಒಳ್ಳೆಯ ಸಮಯ ಅಥವಾ ಒಳ್ಳೆಯ ಕಾಲ ನಿಮ್ಮದಾಗತ್ತೆ, ಒಳ್ಳೆಯ ಅದೃಷ್ಟವಂತರು ನೀವಾಗ್ತೀರಾ. ಈ ಸಮಯದಲ್ಲಿ ರಾಖಿ ಕಟ್ಟಿದರೆ ಮತ್ತು ಕಟ್ಟಿಸಿಕೊಂಡರೆ ಸಂಪೂರ್ಣ ವಿಷ್ಣುಮೂರ್ತಿಯ ಅನುಗ್ರಹದ ಜೊತೆಗೆ ಸಕಲ ಶುಭ ನಿಮಗೆ ದೊರಕುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ, ಇಷ್ಟವಾದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು.